ಸೊ ಆ ಸೀತಗಾಳಿ ಅಂತ ಹೇಳೋದು ತಗೊಂಡಾದಾಗಿಂದ ನನಗದು ಕಂಪ್ಲೀಟ್ ವಾಸಿ ಆಯಿತು, ಹೊರಟೆ ಹೋಯ್ತದು. ಇಲ್ಲ ತುಂಬ ಹಲ್ಲು ಜುಬ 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 ಅನ್ನೋದು.
ಆ್ಯಕ್ಚುಲಿ ನನಗೆ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ನಾನು ಈ ಪಾರ್ಕಿಗೆ, doctor suggested me to come for a walk.
ಆವಾಗೇನೆ ನಮ್ಮದು ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಅದಕ್ಕೆ ಆಕ್ಸಿಜನ್ ಸಿಗುತ್ತೆ.
To me, 100% benefited because after the surgery which I went through, I had lots of bone problems, like I was not even able to lift my hand up.
The heel, the varicose, for the varicose, that and all, really it is great.
So there are lot of benefits. If you keep doing it, then probably you will get the advantage of it.
ನಂಗೆ ಕಾಲು ನೋವಿತ್ತು, ನಿಧಾನಕ್ಕೆ ನಡೀತಾ ಇದ್ದೆ, ಇವಾಗ ಸ್ವಲ್ಪ ಫಾಸ್ಟಾಗಿ ಇದೆ.
ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ಬಾಡಿ ಆ್ಯಕ್ಟಿವ್ ಆಗಿರ್ತದೆ, ಮೇಯ್ನ್ ಅದು ಇರೋದು. ಸುಮ್ಮನೆ ಮನೆ.
ತಲೆನಲ್ಲಿರೋ ಬ್ರೈನ್ ಕಣಗಳು, ನ್ಯೂರಾನ್ಸ್ ಆಕ್ಟಿವೇಟ್ ಆಗುತ್ತೆ. ನ್ಯೂರಾನ್ಸ್ ಆಕ್ಟಿವೇಟ್ ಆಗಿ ಅಲ್ಲಿ ನಿಮಗೆ ಒಂಥರ ನೆಮ್ಮದಿ ಸಿಗ್ಬಿಡುತ್ತೆ.
ನನ್ನ ಹೆಸರು ಬೋಪಣ್ಣ ಅಂತ. ನಾನು 43 years old. So ನಾನು ಬರ್ತಾ ಇರೋದು ಆ್ಯಕ್ಚುಲಿ ಫಿಟ್ನೆಸ್ಗೋಸ್ಕರ. ಸೊ ಯೋಗಾಲಿ ಏನಾಗುತ್ತೆ ಅಂದರೆ, you get to experience very good internal ಆರ್ಗನ್ಸ್ಗೆಲ್ಲ exercise ಮಾಡೋದು and you feel better. So when you do exercise like walking ಮಾಡುವಾಗ you will just have a basic muscle ಇದು exercise, but when you do yoga you will <coughs> feel better. <coughs> ನಿಮ್ಮದು ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮದು ಬ್ರೀದಿಂಗ್ ಎಲ್ಲ ಚೆನ್ನಾಗಾಗುತ್ತೆ. So you feel better by doing yoga, I feel. So ಅದೊಂದು advantage. And there are lot of organs like ear, eyes, nose and tongue. ಇದಕ್ಕೆಲ್ಲ ನೀವು ಫಿಸಿಕಲ್ ಆಗಿ ಏನೂ ಎಕ್ಸಸೈಸ್ ಮಾಡೋಕ್ಕಾಗಲ್ಲ. So when you do this kind of yoga, ಅದರಲ್ಲಿ ನಿಮಗೆ you get that feel of those small small organs. So ಅದೊಂದು ಒಳ್ಳೆ ವಿಷಯ. Other than that, you also have a very good breathing exercise. ನಮಗೆ ಬ್ರೀದಿಂಗ್ ಬಗ್ಗೆ ಅವೇರ್ನೆಸ್ ಇಲ್ಲ. People just breathe half way. They just breathe till the upper body and leave it. Actually ನಾವು ಫುಲ್ ಬ್ರೀದ್ ಮಾಡಬೇಕು. ಆವಾಗೇನೆ ನಮ್ಮದು ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಅದಕ್ಕೆ ಆಕ್ಸಿಜನ್ ಸಿಗುತ್ತೆ. So there are lot of benefits. If you keep doing it, then probably you will get the advantage of it.
ನನ್ನ ಹೆಸರು ರೇಣುಕಾದೇವಿ ಅಂತ. ನಾನು PE ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ಸೊ ನಾನು ಈಗ ಇಲ್ಲಿ ಯೋಗ ಇದಕ್ಕೆ ಬಂದು 2 ವರ್ಷ ಆಯಿತು ನಾನು ಇಲ್ಲಿ ಬಂದು.
ಇಲ್ಲಿ ನನಗೆ ಫಸ್ಟು ಜಾಯಿಂಟ್ ಪೇನ್ ಇತ್ತು, ಅದು ನನಗೆ ಸ್ವಲ್ಪ ಕಡಿಮೆ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಹಲ್ಲಲ್ಲಿ ನೋವಾಗ್ತಾ ಇತ್ತು. ಅಲ್ಲಿ ಶೀತಗಾಳಿ ಅಂತೇಳಿ ಒಂದು ಎಕ್ಸಸೈಸ್ ಹೇಳ್ಕೊಡ್ತಾ ಇದ್ದಾರೆ. ಸೊ ಆ ಶೀತಗಾಳಿ ಅಂತೇಳೋದು ತಗೊಂಡಾದಾಗಿಂದ ನನಗದು ಕಂಪ್ಲೀಟ್ ವಾಸಿ ಆಯಿತು, ಹೊರಟೆ ಹೋಯ್ತದು. ಇಲ್ಲ ತುಂಬ ಹಲ್ಲು ಜುಬ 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 ಅನ್ನೋದು, ಅದು ನನಗೆ ತುಂಬ ಹೆಲ್ಪ್ ಆಯಿತು ಅದರಿಂದ. ಮತ್ತು ಇದು ಕೈ ಎಕ್ಸಸೈಸ್, ಅದು ನನಗೆ ತುಂಬ ನೋವಿತ್ತು, ಅದು ಸ್ವಲ್ಪ ಕಡಿಮೆ ಆಗಿದೆ ನನಗೆ. ಬಟ್ ಎಕ್ಸಸೈಸ್ ಮಾಡೋದು ಒಂದು ರೀತಿಲಿ ನಮ್ಮ ಏಜಿಗೆ, I mean senior citizen ಅಂದರೆ 60 ವರ್ಷ ಮೇಲೆ ಕಳೆದ ಮೇಲೆ ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ಬಾಡಿ ಆ್ಯಕ್ಟಿವ್ ಆಗಿರ್ತದೆ, ಮೇಯ್ನ್ ಅದು ಇರೋದು. ಸುಮ್ಮನೆ ಮನೆ ಕೂತಿದ್ದಷ್ಟು ನಮಗೆ ಐಡಲ್ ಆಗುತ್ತೆ, ನಮ್ಮ ಜಾಯಿಂಟ್ಸ್ ಎಲ್ಲ ನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಮಾಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಮನೇಲಿ ಕೂರೋ ಬದಲು ಅಟ್ಲೀಸ್ಟ್ ಜಸ್ಟ್ ವಾಕ್ ಮಾಡೋದಾಗಲಿ, ಎಕ್ಸಸೈಸ್ ಮಾಡೋದು, ಸಿಂಪಲ್ ಎಕ್ಸಸೈಸ್. ಇಲ್ಲಿ ಬರೀ ಸಿಂಪಲ್ ಎಕ್ಸಸೈಸ್ ಹೇಳೋದು, ನಾವೇನೋ ತುಂಬ ಕಷ್ಟವಾದ ಎಕ್ಸಸೈಸ್ ಏನು ಮಾಡ್ತಾ ಇಲ್ಲ. ಅಂದರೆ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದಾರೆ ಸರ್, ಹೇಳ್ಕೊಡ್ತಾರೆ. ನಮ್ಮ ಸರು ಬಂದಾಗಿಂದ ನಮಗೆ ಭಾಳ ಹೆಲ್ಪ್ ಆಗಿದೆ, ಎಲ್ರಿಗೂ ಹೆಲ್ಪ್ ಆಗಿದೆ ಆಲ್ಮೋಸ್ಟ್ ಅಲ್ಲೂ. ಸೊ ಈಗ ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ, ಶೀತ ಇದೆ. ಎಲ್ಲದಿದ್ದರೆ ಸುಮಾರು ನಾವೊಂದು 35-40 ಜನ ಹೆಚ್ಚು ಕಡಿಮೆ ಇರ್ತೀವಿ ನಾವಿಲ್ಲಿ ಪಾರ್ಕಲ್ಲಿ ಇರ್ತೀವಿ ಇದರಲ್ಲಿ. ಸೊ ಈಗ ಸ್ವಲ್ಪ ಮಳೆ ಮತ್ತು ಹಾಲಿಡೇಸ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದ್ದೀವಿ ಅಷ್ಟೇ. ಸೊ ಎಲ್ರಿಗೂ ತುಂಬ ಹೆಲ್ಪ್ ಆಗ್ತಾ ಇದೆ. ತುಂಬ ನನಗೆ ಅನಿಸಿದ ಮಟ್ಟಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಉಪಯೋಗ, ಎಲ್ರಿಗೂ ಉಪಯೋಗ ಆಗ್ತಾ ಇದೆ. ಅದರಿಂದ ತುಂಬ ಉಪಯೋಗ ಆಗ್ತಾ ಇದೆ, ತುಂಬ ಹೆಲ್ಪ್ ಆಗಿದೆ. ಸೊ ಅದಕ್ಕೆ ಸರ್ಗೆ thanks ಹೇಳಬೇಕು ನಮಗೆ. Thank you. So ಎಲ್ರಿಗೂ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. I think thank you, thank you very much.
ನಮಸ್ಕಾರ, I am Sandhya Das. ನಾನು ಟೆಕ್ನಿಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ನಾನು ಈ ಪಾರ್ಕಿಗೆ, doctor suggested me to come for a walk. ವಾಕಿಗೆ ಬಂದಮೇಲೆ ಒಂದಿನ I got to know these they are doing yoga. Then I joined into this group. Actually, this group, it was very benefited to me, 100% benefited, because after the surgery which I went through, I had lots of bone problems, like I was not even able to lift my hand up or even to bend myself. After joining to this yoga, and sir really in each and every exercise which we do, sir is to explain us like these are the benefits of it, and I think everyone should really get into it. And being a technical, we were sitting in front of the system, we were not even come out for a walk or anything. This is ultimately, I think, my health is only a great example to everyone, because no one should suffer that open heart surgery or anything and the complications. And this yoga benefited me. I am repeatedly telling it because so much of benefit it was. And every city, like Every person who is in and around this Vidyaranyapura should make use of it. I am so surprised that it was a free of cost also. People should come out and make use of this benefit. And excellent service from sir and the group. It is really inspiring for us. My own example is just a life example to others. I feel like it was so much benefited to me. Thanks a lot. Thank you, sir.
Hi, I'm Bindu Venkatesh. I was working as a teacher. So since from 1 year I'm doing this yoga practices here in the ground. So we have many friends here. At the same time, even I got lots of health benefits like the exercise what we are doing, the heel, the varicose for the varicose, that and all. Really it is great. At the same time, the main time we can maintain it morning times. Otherwise, if we are free, we will be sitting at home and simply relaxing. So in and around the Vidyaranyapura people can come and join in the Lotus Park for this yoga practices and kriyas. That's all.
Okay. What problems do you have, ma'am?
Problems, I have <laughs> lots of minor problems, like in the sense of back pain I had, and that and all I got relief.
Oh, you got relief.
Relief. Even at the same time, all the other exercise, mainly, even now slightly I was facing the heel problem that I was taking treatment for that.
Thank you so much, ma'am.
Thank you.
ನಮಸ್ಕಾರ, ನನ್ನ ಹೆಸರು ಆಶಾ. ನಾನು ಸುಮಾರು ಒಂದು 7-8 ತಿಂಗಳಿಂದ ಬರ್ತಾಯಿದ್ದೀನಿ. ರೆಗ್ಯುಲರಾಗಿ ಬರ್ತಾಯಿದ್ದೀನಿ, ಬಟ್ ಆಲ್ಮೋಸ್ಟ್ ಸ್ವಲ್ಪ ತಪ್ಪತ್ತೆ. ಬಟ್ ಒಂದು ದಿವಸ ಮಿಸ್ ಆದ್ರೂ ಬೇಜಾರಾಗತ್ತೆ, ಅಯ್ಯೋ ಮಿಸ್ ಆಗಿಬಿಡ್ತಲ್ಲ, ಯಾಕೆ ಹೋಗ್ಬೇಕಾಗಿತ್ತು, ನಾಳೆನಾದರೂ ಹೋಗೋಣ ಅಂತ ಅನಿಸುತ್ತೆ. ನಂಗೆ ಕಾಲು ನೋವಿತ್ತು, ನಿಧಾನಕ್ಕೆ ನಡೀತಾ ಇದ್ದೆ. ಇವಾಗ ಸ್ವಲ್ಪ ಫಾಸ್ಟಾಗಿ ಇದೆ, ತುಂಬಾ ಬೆಟ್ರಾಗಿದೆ. ಆ್ಯಂಡ್ ಬೆನ್ನು ನೋವು ಬರ್ತಾಯಿತ್ತು, ಅದು ಆಲ್ಮೋಸ್ಟ್ 99.5% ಹೊರ್ಟೋಗಿದೆ. And flexibility is very good. ಇದು ಸೇರ್ಕೊಂಡ್ಮೇಲೆ ಫ್ಲೆಕ್ಸಿಬಿಲಿಟೀಸ್ ಭಾಳ ಇಂಪ್ರೂವ್ ಆಗಿಬಿಟ್ಟಿದೆ. ಆ್ಯಂಡ್ ಚಕ್ರ ಮೆಡಿಟೇಷನ್ ಒಂದೊಂದು ಸಲ ಹೆಸರು ಹೇಳ್ಕೊಡ್ತಾರೆ. It's very good. I like it very much. It's one of my favourite thing ಅಷ್ಟೆ.
ನನ್ನ ಹೆಸರು Venkatesh Kumar ಅಂದೆ.
Thank you.
ನಾನು 35, 37 years industrial work ಮಾಡಿ ಬಂದು ಇದರಲ್ಲಿ ಲಾಸ್ಟ್ ಇಯರ್ ಜಾಯಿಂಟ್ ಆಗಿ ಇದು ರಿಟೈರ್ಡ್ ಆಗಿದ್ದೆ.
Okay.
2024ರಲ್ಲಿ. ಒನ್ ಇಯರ್ ಆಯಿತು ಇಲ್ಲಿ ಯೋಗಕ್ಕೆ ಬರ್ತಾ ಇದ್ದೀವಿ. ಅದಕ್ಕೆ ಮೊದಲು ಯೋಗ ಬಗ್ಗೆ ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡಿ ಅರ್ಧ ಬರ್ಧ ತಿಳ್ಕೊಂಡಿದ್ದೆ. ಆದರೆ ಪ್ರತಿಯೊಂದಕ್ಕೂ ಒಂದು ಗುರು ಬೇಕು. ಗುರು ಅವರ ಅಂಡ್ರಲ್ಲಿ ನಾವು ಮಾಡಿದ್ರೇ ಪಕ್ಕಾ ಆಗೋದು ಯೋಗನ. ಇಲ್ಲಾಂದರೆ ನಮಗೆ ಅರ್ಧಂಬರ್ಧ ಗೊತ್ತಿದ್ದರೆ ಅದು ಬೇರೆ ಸೈಡ್ ಎಫೆಕ್ಟ್ ಎಲ್ಲ ಆಗೋ ಚಾನ್ಸಸ್ ಇರ್ತವೆ. ಅದರಿಂದ ನಮಗೆ ಇಲ್ಲಿ ವಿದ್ಯಾರಣ್ಯಪುರ ಇವರು ಸುಬ್ರಹ್ಮಣ್ಯ ರೆಡ್ಡಿ ಅವರು ಯೋಗ ಹೇಳ್ಕೊಡ್ತಾ ಆ ಒಳ್ಳೆ ಮನಸ್ಸಿಗೆ ನಾವು ವಂದನೆ ಕೊಡ್ತಾ ಇದ್ದೀನಿ. ಅವರಿಂದ ನಾವು ಸುಮಾರು ಜನ ಇಲ್ಲಿ ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಆಮೇಲೆ ನನಗೆ
ನಿಮ್ಗೇನು ಸಮಸ್ಯೆ ಇತ್ತು?
ವೆಯ್ಟ್ ಸ್ವಲ್ಪ ಓವರ್ ಇದ್ದಿದ್ದು, 76 ಮೇಲೆ ಓವರ್ ಇದ್ದಿದ್ದು, ಒಂದು 5 kg weight reduce ಆಗಿದೆ.
ಓಕೆ. so ಇವಾಗ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ?
5 kg reduce ಆಗಿದೆ.
5 kg. Okay.
ಆಮೇಲೆ
Till in how many months?
6 months 6 ಮಂತ್ಸಿಂದ ಆಗಿದೆ.
6 months ಒಳಗಡೆ ನೀವು
ಅಂದರೆ ರೆಡ್ಯೂಸ್ ಕಡಿಮೆ ಕಡಿಮೆ, ಅಂದರೆ ಒನ್
ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇದೆ.
ಹೌದು, ನಾರ್ಮಲಾಗಿ 1 kg 2 kg ಹಾಗೆ ರೆಡ್ಯೂಸ್ ಆಗಿದೆ.
Okay okay,
ಆಮೇಲೆ ಜಾಯಿಂಟ್ ಪೇನ್ ಇದ್ದಿದ್ದು ಸ್ವಲ್ಪ ರೆಡ್ಯೂಸ್ ಆಗಿದೆ. ಮೇನ್ ಬಂದ್ಬಿಟ್ಟು ನಮಗೆ ಪಕ್ಕ ಟೈಮ್ ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿದೆ. ಬೆಳಗ್ಗೆ ಅಷ್ಟೇ ಐಡ್ಲೈಫ್ ಮಲಗಿರ್ತೀವಿ ಮನೆಯಲ್ಲಿ. ಇವಾಗ ಪಕ್ಕ ಟೈಮ್ ಇದೆಯಲ್ಲ, ಆ ಟೈಮ್ ನಮಗೆ ಏನಾಗ್ತಂದರೆ ಅವರಿಂದ ನಮಗೆ ಪಕ್ಕ ಟೈಮ್ ಮೇಂಟೈನ್ ಮಾಡ್ಕೊಂಡು 1 ಅವರ್ ಎಕ್ಸಸೈಸು ಮತ್ತು ಪ್ರಾಣಾಯಾಮ ಒಂದೊಂದು ಇದನ್ನು ಸ್ಟಡಿ ಮಾಡ್ತಾಯಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಬೆನಿಫಿಟ್ ಏನಂದರೆ, ಒಂದೊಂದು ಕಾಯಿಲೆಗೆ ಯಾವುದಾದ್ರ ಪ್ರಾಣಾಯಾಮ ಮಾಡಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ತುಂಬ ಅನುಕೂಲ ಆಗ್ತಾಯಿದೆ. ಧನ್ಯವಾದಗಳು.
thank you madam.
okay.
ಹೇಳಿ ಮೇಡಮ್.
ನನ್ನ ಹೆಸರು ಪರಿಮಳ ಅಂತ. 55 ಇಯರ್ಸ್ ಆಗಿದೆ ನನಗೆ. ನಾನು 2 ಇಯರ್ಸಿಂದ ಬರ್ತಾಯಿದ್ದೀನಿ ಇಲ್ಲಿ. ನನಗೆ ವೆಯ್ಟ್ ಲಾಸ್ ಎಲ್ಲ ಏನಾಗಿಲ್ಲ, ಆದರೆ ಹೆಲ್ತ್ ಮಾತ್ರ ಚೆನ್ನಾಗಿ ಇಂಪ್ರೂವ್ ಆಗಿದೆ. I mean ಸಿನ್ಸ್ ಸಮಸ್ಯೆ ಏನೂ ಇದ್ದಿಲ್ಲ.
okay, ಏನು ಸಮಸ್ಯೆ ಇತ್ತಾ? ಏನ ಸಮಸ್ಯೆ ನಿಮ್ಗೆ ಆರೋಗ್ಯ ಏನು ಇರಲಿ?
ಅಂದರೆ ನನಗೆ ಸ್ವಲ್ಪ ತುಂಬ ನಿದ್ದೆ ಕಡಿಮೆ ಇತ್ತು. ಇವಾಗ ಚೆನ್ನಾಗಿ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು. ತುಂಬ ನಿದ್ದೆ ಕಡಿಮೆ ಇತ್ತು. ನಾನು ಯಾವಾಗಲೂ ಸರ್ ಹತ್ರ ಹೇಳ್ತೀನಿ, ಸರ್ ನನಗೆ ಚೆನ್ನಾಗಿ ನಿಂತ್ಕೊಳ್ಳೋಂಗೆ ಮಾಡಿದ್ದೀರಾ, ಗಂಟುಗಟ್ಟಲೆ ಎಲ್ಲಿ ಹೋದರೂ ಸ್ಟ್ರೈನ್ ಆಗೋದಿಲ್ಲ.
ಅದಕ್ಕೆ ಯಾವ ಯೋಗ ಸಜೆಸ್ಟ್ ಮಾಡಿದ್ರು ನಿಮಗೆ ಸರ್?
ಜನರಲಲ್ಲಿ ಇಲ್ಲಿ ಏನು ಮಾಡ್ತೀನೋ ಅಷ್ಟೇ.
ಜನರಲ್ ಎಕ್ಸಸೈಸ್.
ಅಂದರೆ ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್, ಆ ಥರ ಏನೂ ಇಲ್ಲ. ಈಗ ತುಂಬ ನಾವು ಯಾವಾಗಲೂ ಸಾರ್ಗೆ ತುಂಬ ಸಿನ್ಸಿಯರ್ thanks to sir ನಮಗೆ. ಅದರಿಂದ ಜನರಲ್ ನಾನು ಆರಾಮಾಗಿ ಹೆಲ್ತ್ ವೈಸು ನಾನು I am okay. ಅದರಿಂದ ನಾನು ಇಲ್ಲಿ ಮಾಡ್ತಿರೋದ್ರಿಂದ ನಾನು ಇಂಪ್ರೂವ್ ಚೆನ್ನಾಗಾಗಿದೆ. ಚೆನ್ನಾಗಿ ಎಷ್ಟೊತ್ತು ನಿಂತರೂ ಸುಸ್ತಾಗಲ್ಲ, ಚೆನ್ನಾಗಿ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು. ಅದು ಮೇನ್. ಅದನ್ನು ನಾವು ಯಾವಾಗಲೂ ಹೇಳ್ತಿರ್ತೀನಿ ಸರ್ಗೆ. ಅಂದರೆ ರೆಗ್ಯುಲರಾಗಿ ಬರ್ತೀನಿ ನಾನು ಯಾವಾಗಲೂ.
ఇప్పుడే వచ్చినానండి వన్ మంత్గా. కానీ ఇక్కడ నాకు కొంచెం టెన్షన్. నా పేరు కళావతి, ఏజ్ 72 ఇయర్స్. నేను ఇప్పుడే వచ్చినాను, అయినా వన్ మంత్గా చేస్తాను. కొంచెం టెన్షన్స్, రాత్రిలో ఎప్పుడు నిద్ర రావటం లేదు.
హెల్త్ ఇష్యూస్ ఏమైనా ఉండిందా మీకు?
హెల్త్ ఇష్యూస్ అంటే అట్లంటూ ఏం లేదండి. నాకు కొంచెం నిద్ర రావటం లేదు, జాయింట్స్ పెయిన్ అవుతుంది. కానీ ఇప్పుడు వన్ మంతే చేశాను. కొంచెం నైట్ 2 ఓ క్లాక్కే వేసుకుంటాను. ఇప్పుడు బాగా కొంచెం నిద్ర వస్తుంది, పర్వాలేదు. 4 అవర్స్ 5 అవర్స్ నిద్ర వస్తుంది. ఇంకేంటంటే టెన్షన్స్ అంటూ నాకు ఏం లేదు. ఎక్సర్సైజ్ చేసి కొంచెం ఇప్పుడే వచ్చాను కదా, ఒక నెల అయింది వచ్చి, తర్వాతనే తెలుస్తుంది ఏదైనా సరే.
Thank you madam.
ಈಗ ಹೇಳ.
ಸ್ವಲ್ಪ ಜೋರು.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ. ನಾನೊಂದು 4-5 ತಿಂಗಳಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದಮೇಲೆ ಒಳ್ಳೆ ಸ್ನೇಹಿತರು ಸಿಕ್ಕರು, ಒಳ್ಳೆ ಗುರುಗಳು ಸಿಕ್ಕರು. ನನ್ನ ಆರೋಗ್ಯನೂ ಸುಧಾರಿಸ್ತಾ ಇದೆ.
ಏನು ಸಮಸ್ಯೆ ಇತ್ತು ಮೇಡಮ್?
ಆಮೇಲೆ ಜಾಯಿಂಟ್ ಪೇನ್ ಇತ್ತು ಸ್ವಲ್ಪ, ಈಗ ಪರವಾಗಿಲ್ಲ ಎಲ್ಲದನ್ನು. Okay, overall I am happy with this. Okay, thank you.
ನನ್ನ ಹೆಸರು ಸಾಯಿರಾ ಅಂತ. ನಾನು ಮಂಗಳೂರಿಂದ.
ಇವಾಗ ಇಲ್ಲಿ ಬಂದು ಒಂದು 2-3 ವರ್ಷ ಆಯಿತು. ನನಗೆ ನನ್ನ ಏಜಿ 47. ನನಗೆ ಪ್ರಾಬ್ಲಮ್ ಅಂದರೆ ಕೈ ನೋವ್ತಾ ಇತ್ತು ತುಂಬ. ಅದಕ್ಕೆ ನಾನು ಇಲ್ಲಿ ಜಾಯಿನ್ ಆದೆ. ಒಂದು 2 ಇಯರ್ಸಿಂದ ಮಾಡ್ತಾಯಿದ್ದೀನಿ. ಇವಾಗ ಮಾಷಾ ಅಲ್ಲಾ ಫುಲ್ಲು ಕಂಪ್ಲೀಟ್ ಕ್ಯೂರ್ ಆಗಿದೆ.
ಓ, ಓಕೆ ಓಕೆ ಓಕೆ. ಸೊ ಕಂಟಿನ್ಯೂ ಮಾಡ್ತೀರಾ ನೀವು ಯೋಗ?
ಇದರಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಡೈಲಿ. ಆದ್ದರಿಂದ ಇವಾಗ ಫುಲ್ಲು ಕ್ಯೂರ್ ಆಗಿದೆ.
ಓಕೆ, ಏನು ಸಜೆಸ್ಟ್ ಮಾಡ್ತೀರಾ ಹೊಸಬ್ರು ಕಲಿಬೇಕು ಅನ್ಕೊಂಡಿರೋರು?
ಹಾಂ, ಅದೇ ಎಲ್ಲರೂ ಯೋಗ ಮಾಡಬೇಕು ಅಂತ ನಾನು ಇದು ಮಾಡ್ತಾ ಇದ್ದೀನಿ. ಏಜಲ್ಲಿ ಯೋಗ ಮಾಡಿದರೆ ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದಲ್ವಾ, ಅದಕ್ಕೆ ಅಂತ ಹೇಳಿ ಸಜೆಷನ್ ಮಾಡ್ತೇನೆ.
ಹೌದು. ಸೊ ಮಾತ್ರೆ ತಿನ್ನೋದು ತಪ್ಪುತ್ತೆ.
ಅದೇ ಮಾತ್ರೆ ತಿನ್ನೋದೆಲ್ಲ ತಪ್ಪುತ್ತಷ್ಟೇ.
Okay, thank you.
Okay, thank you.
Shri ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದ ಸಾದನಂ ಮಹಾ. ಹೊಟ್ಟೆ ಮೇಲೆ ಹಿಂಗಿಟ್ಕೊಳ್ಳಿ, ಉಸಿರು ತಗೊಳ್ಳಿ ಪೂರ್ತಿ. ಹೊಟ್ಟೆಯನ್ನು ಸ್ವಲ್ಪ ಉಬ್ಬಿಸಿ ಆಮೇಲೆ ಸ್ವಲ್ಪ ನಿಧಾನವಾಗಿ ಬಿಡಿ. ನಿಮ್ಮ ಉಸಿರೆಲ್ಲ ಈ ಹೊಟ್ಟೆ ಕಡೆ ಹೋಗಬೇಕು. ಉಸಿರು ತಗೊಳ್ಳಿ ಪೂರ್ತಿ, ಉಬ್ಬಿಸಿ. ಇನ್ನೊಂದು ಸತಿ ಪೂರ್ತಿ ಉಸಿರು ತಗೊಳ್ಳಿ. ಹೊಟ್ಟೆ ಉಬ್ಸಿದ್ರೆ ಹೊಟ್ಟೆ ಒಳಗಡೆ ಇರೋ ಅಂಗಾಂಗಗಳೆಲ್ಲ ಪ್ರಚೋದನ ಆಗ್ತವೆ. ಆಮೇಲೆ ಚೆಸ್ಟ್ ಹತ್ರ ಬನ್ನಿ, ಇಲ್ಲಿ ಇಟ್ಕೊಳ್ಳಿ, ಉಸಿರು ತಗೊಳ್ಳಿ ಪೂರ್ತಿ. ಹಿಂಗೆ ಹಿಂಗೆ ಬಂತು ಕೈಗಳು ಹಿಂದಕ್ಕೆ, ನಿಧಾನವಾಗಿ ಬಿಡಿ. ನಿಮ್ಮ ಉಸಿರನ್ನೆಲ್ಲ ಈ ಚೆಸ್ಟ್ ಭಾಗಕ್ಕೆ ಕಳಿಸ್ಕೋಬೇಕು. ಅಲ್ಲಿ ನೀವು ಒಂದು ಸ್ವಲ್ಪ ಒಂದು ಕ್ಷಣ ಅಲ್ಲೇ ಇರಬೇಕು, ಆಮೇಲೆ ನಿಧಾನವಾಗಿ ಬಿಡಬೇಕು. ಪೂರ್ತಿ ತಗೊಳ್ಳಿ, ಉಸಿರು ತಗೊಳ್ಳಿ, ಇವಾಗ ಬಿಡಿ ನಿಧಾನವಾಗಿ, ಜಸ್ಟ್ ಲೈಕ್ ಸ್ಮೂತ್ ರೈಡ್ ಅಂತಾರಲ್ಲ ಆ ಥರ. ತಗೊಳ್ಳುವಾಗ ಅಷ್ಟೇ, ಬಿಡುವಾಗೂ ಅಷ್ಟೇ.
ಇದನ್ನು 3 ಡೈಮೆನ್ಷನಲ್ ಬ್ರೀದಿಂಗ್ ಅಂತಾರೆ. ಇವಾಗ ಒಟ್ಟಿಗೆ ಮಾಡೋಣ. ಹೊಟ್ಟೆ ಕದಲ್ಬೇಕು, ಚೆಸ್ಟ್ ಕದಲ್ಬೇಕು, ಕಾಲರ್ ಬೋನ್ ಕದಲ್ಬೇಕು. ಅಂದರೆ ಕೆಳಗಡೆಯಿಂದ ಆ ಉಸಿರು, ಅಂದರೆ ಮೂಲಾಧಾರೆಯಿಂದ ಎಳ್ಕೊಂಡು ಕಂಠಕ್ಕೆ ಬಂದು ಮತ್ತೆ ಕಂಠದಿಂದ ವಾಪಸ್ಸು ಕೆಳಗಡೆಗೆ ಹೋಗಬೇಕು. ಅದು ಮಾಡೋಣ. ಅದಕ್ಕೆ ಮುದ್ರೆ ಮಾಮೂಲಿ ಧ್ಯಾನ ಮುದ್ರೆನೇ ಹಾಕ್ಕೊಳ್ಳಿ. ಧ್ಯಾನ ಮುದ್ರೆ, ಸಿಂಪಲ್ ಧ್ಯಾನ ಮುದ್ರೆ ಈ ಥರ. ಉಸಿರು ತಗೊಳ್ಳಿ ಪೂರ್ತಿ, ಸ್ವಲ್ಪ ಹೊಟ್ಟೆ ಉಬ್ಬಿಸಿ, ಆಮೇಲೆ ನಿಧಾನವಾಗಿ ಬಿಡಿ. ನಿಮ್ಮ ಉಸಿರು ಗಂಟ್ಲತ್ರ ಹೋಗಿ ಇನ್ನೂ ಮೇಲಕ್ಕೆ ಹೋಯ್ತು. ಆಮೇಲೆ ನಿಧಾನವಾಗಿ ಬಿಡಿ. ಇದ್ರ 3 ಸೆಕ್ಷನ್ ಪ್ರಾಣಾಯಾಮ ಅನ್ಬೋದು, 3 ಡೈಮೆನ್ಷನಲ್ ಪ್ರಾಣಾಯಾಮ ಅನ್ಬೋದು, ಆಮೇಲೆ ಪ್ರಾಣ ಅಪಾನ ಚಾರಣಮನು ಅನ್ಬೋದು. ಅಪಾನವಾಯು ಕೆಳಗಡೆ ಇರುತ್ತಲ್ವ, ಅದು ಎಳ್ಕೊಳ್ತಾ ಇದ್ದೀವಿ. ಪ್ರಾಣ ಮೇಲಿರುತ್ತೆ, ಅದು ತಳ್ಕೊಳ್ತಾ ಇದ್ದೀವಿ. ಅದೇ ಪ್ರೋಸೆಸ್. ಇನ್ನೊಂದ್ಸತಿ ಮಾಡಿ. ಪೂರ್ತಿ ಉಸಿರು ತಗೊಳ್ಬೇಕು. ಸ್ವಲ್ಪ ಒಂದು ಚೂರು ಇಲ್ಲಿ ಗಂಟ್ಲ ಹತ್ರ ಸೌಂಡ್ ಮಾಡ್ಕೊಳ್ಳಿ. ಇಲ್ಲಿ ತಗೊಳ್ಳುವಾಗ, ಉಸಿರು ತಗೊಳ್ಳುವಾಗ ಕೆಳಗಡೆಯಿಂದ ಇಲ್ಲಿ ಗಂಟ್ಲ ಹತ್ರ ಸ್ವಲ್ಪ ಸೌಂಡ್ ಬರಬೇಕು. ಆಮೇಲೆ ಮೇಲಕ್ಕೆ ಹೋಗಬೇಕು. ಆಮೇಲೆ ಬಿಡುವಾಗ, ಉಸಿರು ಬಿಡುವಾಗ ಮೇಲೆಯಿಂದ ಇಲ್ಲಿಂದ ಗಂಟ್ಲ ಹತ್ರ ಸ್ವಲ್ಪ ಸೌಂಡ್ ಮಾಡಿಕೊಂಡು ಕೆಳಗಡೆ ತಳ್ಕೊಳ್ಳಿ. ಅದು ಪ್ರೋಸೆಸ್. ಬ್ರೀದಿಂಗ್ ಪ್ರಾಣಾಯಾಮ ಯಾವ ಥರ ಮಾಡಬೇಕು ಅಂತ ಬೇಸಿಕ್ಸ್ ಇದು. ಉಸಿರು ತಗೊಳ್ಳಿ ಪೂರ್ತಿ. ಸ್ವಲ್ಪ ಸೌಂಡು ಗಂಟ್ಲಲ್ಲಿ ಬರಬೇಕು, ಅದನ್ನೇ ನೀವು ಕೇಳಿಸ್ಕೋಬೇಕು. ಇದು ಗೊತ್ತಾಗಿದ್ರೆ ಸೋಹಂ ಪ್ರಾಣಾಯಾಮ ಮಾಡೋಣ. ಸೋಹಂ ಪ್ರಾಣಾಯಾಮ ಅಂದರೆ ಸೋ ಅನ್ನೋದು ಉಸಿರು ತಗೊಳ್ಳುವಾಗ ಕೇಳಿಸ್ಕೋಬೇಕು. ಕೆಳಗಡೆಯಿಂದ ಉಸಿರು ತಗೊಂಡಿದ್ರಲ್ವ, ಇವಾಗ ಅದೇ ಥರ ತಗೊಂಡು ಆ ಸೋ ಅನ್ನೋದು ಕೇಳಿಸ್ಕೋಬೇಕು ಕಿವಿಗಳಿಗೆ. ಆಮೇಲೆ ಹಮ್ ಅಂತ ನೀವು ಚಾಂಟಿಂಗ್ ಮಾಡಬೇಕು. ಅದು ಸೋಹಂ ಪ್ರಾಣಾಯಾಮ ಅಂತಾರೆ ಅದನ್ನು. ಸೋಹಂ ಅಂದರೆ ನಾನೇ ಶಿವ, ನಾನೇ ಶಿವ ಅಂದ್ಕೊಳ್ಳೋದೇನೆ ಸೋಹಂ ಪ್ರಾಣಾಯಾಮ ಅಲ್ವಾ? ಅದು ಪ್ರಾಕ್ಟೀಸ್ ಮಾಡೋಣ. ಸರಿಯಾಗಿ ಕೂತ್ಕೊಳ್ಳಿ, ಉಸಿರು ತಗೊಳ್ಳಿ. ಹಂ.
ತಗೊಳ್ಳಿ ಇನ್ನೊಂದು ಉಸಿರು. ಹಂ. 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 ಬೆನಿಫಿಟ್ಸ್ ಏನು ಅಂದರೆ, ನಿಮ್ಮ ತಲೆನಲ್ಲಿರೋ ಬ್ರೈನ್ ಕಣಗಳು, ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗಿ ಅಲ್ಲಿ ನಿಮಗೆ ಒಂಥರ ನೆಮ್ಮದಿ ಸಿಗ್ಬಿಡುತ್ತೆ. ಈ ಆಂಗ್ಸೈಟಿ, ಇನ್ಸೋಮಿಯಾ ವ್ಯಾಧಿಗಳು ಇವೆಲ್ಲ ಇರೋದಿಲ್ಲ. ಹಾಯಾಗಿ ನೀವು ಜೀವನ ಮಾಡ್ಕೋಬೋದು. ಈ 5 ನಿಮಿಷ ಡೈಲಿ ಮಾಡಿಕೊಂಡ್ರೆ, 5 ನಿಮಿಷದಿಂದ 10 ನಿಮಿಷ ಮಾಡ್ಕೋಬೋದು ರೀ. ಇವಾಗ ಭ್ರಾಮರಿ ಪ್ರಾಣಾಯಾಮ ಮಾಡೋಣ. ಅಂದರೆ ಮಕಾರ ಮಾತ್ರ ನೀವು ಚಾಂಟಿಂಗ್ ಮಾಡಬೇಕು ವೈಲ್ ಬ್ರೀದಿಂಗ್ ಔಟಲ್ಲಿ, ಬ್ರೀದಿಂಗ್ ಇನ್ನಲ್ಲಿ ಏನಿಲ್ಲ. ಸುತ್ತಗೊಳ್ಳಿ. ಇನ್ನೊಂದ್ಸಲ ಉಸಿರು ತಗೊಳ್ಳಿ, ಪೂರ್ತಿ ಉಸಿರು ತಗೊಳ್ಳಿ. ಪೂರ್ತಿ ಉಸಿರು ತಗೊಂಡು ಇರುತ್ತೆ. ಭಸ್ತ್ರಿಕಾ ಪ್ರಾಣಾಯಾಮ, ಎನರ್ಜೈಸಿಂಗ್ ಪ್ರಾಣಾಯಾಮ ಅಂತಾರೆ ಭಸ್ತ್ರಿಕಾ ಪ್ರಾಣಾಯಾಮನ. ಸ್ವಲ್ಪ ಅದು ಮಾಡೋದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕು. ಪ್ರಿಪ್ರೇಷನ್ ಯಾವ ಥರ ಮಾಡಬೇಕಂದ್ರೆ, ಇಳ ಪಿಂಗಳ ಇವು ಸರಿಯಾಗಿರಬೇಕು, ಸರಿಯಾಗಿ ಉಸಿರು ಒಳಗಡೆ ಹೋಗಬೇಕು ಕರೆಕ್ಟಾಗಿ. ಅದು ಮಾಡಬೇಕಂದ್ರೆ ನೀವು ಟೆಸ್ಟ್ ಮಾಡ್ಕೊಳ್ಳಿ, ಯಾವುದರಿಂದ ಜಾಸ್ತಿ ಉಸಿರು ಬರ್ತಾ ಇದೆ, ಯಾವುದರಿಂದ ಕಮ್ಮಿ ಉಸಿರು ಬರ್ತಾ ಇದೆ ಅಂತ. ಹಿಂಗೆ ಇಟ್ಕೊಳ್ಳಿ ಕೈ ಮುಂದೆ.
ಚೆಕ್ ಮಾಡ್ಕೊಳ್ಳಿ, ಯಾವುದರಲ್ಲಿ ಚಂದ್ರ ಇಂದ ಜಾಸ್ತಿನಾ, ಆಮೇಲೆ ಸೂರ್ಯಯಿಂದ ಜಾಸ್ತಿನ, ಯಾವುದು ಕಮ್ಮಿ ಇದೆ ಅದು ಫೈಂಡ್ ಔಟ್ ಮಾಡಬೇಕು. ನಾನು ಇವಾಗ ಜನರಲ್ ಆಗಿ ಹೇಳ್ತೀನಿ ನಿಮಗೆ. ಸೇ ಫಾರ್ ಎಕ್ಸಾಂಪಲ್ ಚಂದ್ರ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ, ಕಮ್ಮಿ ಹೋಗ್ತಾ ಇದೆ ಸೂರ್ಯನಕಂತ ಅಂದರೆ ಈ ಕಡೆ ಇದು ಮಾಡ್ಕೋಬೇಕು. ಅದೇನು ಮಾಡಬೇಕಂದ್ರೆ ಇಟ್ಕೊಳ್ಳಿ, ಒಂದು ಕಡೆ ಮುಚ್ಚಿ, ಸೂರ್ಯನ ಮುಚ್ಚಿ ಮಾಡಿ ಮಾಡಿ, ಅದೆಲ್ಲ ಕ್ಲೀನ್ ಆಗಬೇಕು ಪೂರ್ತಿ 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 ತಗೊಂಡ್ರೇನೆ ಅದು ಬರೋದು. ಅಂದರೆ ವಿಶ್ವ ಪ್ರಾಣ ಶಕ್ತಿ ಎಳ್ಕೋಬೇಕು ನೀವು. ಈ ಥರ ಮೇಲೆ ನೋಡಿ, ಓಂ ಹೈಂ ಹ್ರೀಂ ಶ್ರೀಂ ಶಿವರಾಮಾನಘ ತಾಯ ನಮಃ. ಓಂ ಹೈ ಹ್ರೀಂ ಶ್ರೀಂ ಶಿವರಾಮಾನಘ ದತ್ತಾಯ ನಮಃ. ಓಂ ಹೈಂ ಹ್ರೀಂ. ಶಾಂತಿ ಮಂತ್ರ ಹಾಕೋಣ, ಉಸಿರು ತಗೊಳ್ಳಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ ಸ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.